ನಮಸ್ಕಾರ ರೀ ಎಲ್ಲರೂ, ಹೆಂಗಿದ್ದೀರಿ? I hope ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅನ್ಕೊತೀನಿ. ಮಿಸ್ಟರ್ ಶಿವ ವ್ಲಾಗ್ಸ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸಹಿತ ಹಾರ್ಟ್ಲಿ welcome ಮಾಡ್ಕೊಳ್ತೀನಿ. ಸೊ ಲಾಸ್ಟ್ ಟೈಮ್ ವಿಡಿಯೋದೊಳಗಡೆ ತುಂಬಾ ಸಪೋರ್ಟ್ ಮಾಡಿದ್ದೀರಿ ಎಲ್ಲರೂ ಸಹಿತ. ಸೊ ಇದೇ ಥರ ನನ್ನ ಚಾನಲ್ಗೆ ಒಂದು ಈ ಥರ ವಿಡಿಯೋಸ್ಗಳಿಗೂ ಸಹಿತ ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊಳ್ತೀನಿ. ಸೊ ಇವತ್ತಿನ ವ್ಲಾಗ್ಸ್ ಅನ್ನುವಂಥದ್ದು ಬೆಳಗಾವಿಯಿಂದ ಒಂದು 15 ಕಿಲೋಮೀಟ್ರ್ ಒಳಗಡೆ ಇರ್ತೈತೆ. ಸೊ ಎಲ್ಲರೂ ಸಹಿತ.
ಇಲ್ಲ ಇದು. ಸೊ ಅದು ವಿಡಿಯೋ ಸಪ್ರೇಟ್. ಕೈಲಾಸ ಪರ್ವತನ ನೋಡ್ಬೋದ. ಸುಮಾರು ಇದೊಂದು 55 ಅಡಿ ಎತ್ತರ ಇರುವಂಥ ಒಂದು ಕೈಲಾಸ ಪರ್ವತ. ಬರ್ರಿ.
ಸೊ ಇಲ್ಲಿ ಮೇಲುಗಡೆ ನೋಡ್ರಿ, ನಾನು ನೋಡಿರ್ಲಿಲ್ಲ ಇದು. ಪರಮೇಶ್ವರ, ಪಾರ್ವತಿ, ಷಣ್ಮುಖ ಸ್ವಾಮಿ, ಗಣೇಶಂದು ಸ್ಟ್ಯಾಚು ಮಸ್ತ್ ಐತಿ. ಆ್ಯಂಡ್ ಈ ಕಡೆನೂ ದೇವಸ್ಥಾನ ಐತಿ. ಇಲ್ಲೇನೋ ಸ್ಟ್ಯಾಚುಗಳು ಮಾಡಿದಾರ, ಸೈನಿಕರದು ಮುಂದೆ ರೈತರದ್ದೇನೋ. ಬರ್ರಿ ಹೋಗೋಣ ಅಂತ. ಸೊ ವ್ಯೂ ಹೆಂಗೆ ಬರ್ತೈತೆ ನೋಡ್ರಿ ದೂರ ನಿಂತ ಕಡೆ. ಫುಲ್ ಒಂದ್ಸಲ ಕವರ್ ಮಾಡ್ಕೊಂಬಿಡೋಣ. ಇಲ್ಲಿ ಮೇಲ್ಗಡೆನೂ ಸ್ಟ್ಯಾಚುಗಳಿದಾವ. ಬರ್ರಿ ಅಲ್ಲೇ ಹೋಗೋಣ, ಅಲ್ಲೇ ಹೋಗಿ ವಿಡಿಯೋ ತಗೊಳ್ಳೋಣ ಅಂತ. ಇಲ್ಲಿ ಸಮುದಾಯ ಭವನವೂ ಸಹಿತ ಐತಿ, ದೊಡ್ಡ ಭವನ ಐತಿ. ಸೊ ಎಲ್ಲ ಭಕ್ತಾದಿಗಳಿಗೆ ಹೆಲ್ಪ್ ಆಗಲಿ ಸುತ್ತಮುತ್ತ ಇದ್ದಂಥ ಅವ್ರಿಗೆ ಅಂಥೇಳಿ. ಸೊ ನೋಡ್ರಿ ಎಷ್ಟು ಚಂದ ಬರ್ತೈತಿ ವ್ಯೂ ಇಲ್ಲಿಂದ. ಅಲ್ಲಿ ಕೆಳಗೆ ದೊಡ್ಡ ಗೋಪುರದ ಟೆಂಪಲ್ ಕಾಣತೈತಲ್ಲ, ಸೊ ಆ ಒಂದು ಟೆಂಪಲ್ಗೆ ಹೋಗೋಣ ಅಂತ ಈಗ. ಇನ್ನೊಂದ್ಸಲ ಪಾರ್ವತಿ ಪರಮೇಶ್ವರದೊಂದು ಕವರ್ ಮಾಡ್ಕೊಂಡ ನೋಡ್ರಿ. ಈ ಮೇಲ್ಗಡೆ ನಿಂತ್ರೆ ಸೊ ಕಂಪ್ಲೀಟಾಗಿ ಎಲ್ಲನೂ ಕವರ್ ಆಗ್ತೈತಿ, ವಿಡಿಯೋದಾಗ ಎಲ್ಲನೂ ಬರ್ತೈತಿ, ಎಲ್ಲ ಸ್ಟ್ಯಾಚುಗಳು. ಆಮೇಲೆ ಇಲ್ಲಿ ರಾಧಾಕೃಷ್ಣನ ಸ್ಟ್ಯಾಚುನೂ ಐತಿ.
ಚಲೋ ಐತಿ ಪ್ಲೇಸ್, ಈ ಥರ ಐತೆ ಅಂತೇಳಿ ಅಂದ್ಕೊಂಡಿರಲಿಲ್ಲ. ಸೊ ಈಗ ಈ ಟೆಂಪಲ್ದ ವಿಶೇಷತೆ ಏನಪ್ಪ ಅಂತಂದ್ರೆ ಜೋಡಿ ಜ್ಯೋತಿರ್ಲಿಂಗ ಅಂತ ಹೇಳಿ. ಈಗ ಕಾಶಿ ರಾಮೇಶ್ವರಕ್ಕೆ ಏನು ಹೋಗ್ತೀವಲ್ಲ ನಾವು, ಸೊ ಅಲ್ಲಿ ಭಾಳಷ್ಟು ಜನಗಳಿಗೆ ಅಲ್ಲಿ ಹೋಗೋಕೆ ಆಗೋದಿಲ್ಲ. ಸೊ ಅಂಥವರಿಗೆ ಒಂದು ಆ ಒಂದು ದೇವರನ್ನು ನಾವು ಇಲ್ಲಿ ನೋಡೋಕೆ ನಮ್ಗೆ ಸಿಗುವಂಥದ್ದು. ಇವಾಗ ನಾನು ನಿಮಗೆ ತೋರ್ಸಕ್ಕೆ ಹೊಂಟೀನಿ. ಸೊ 12 ಜ್ಯೋತಿರ್ಲಿಂಗಗಳು. ಸೊ ಏನಂತಂದ್ರೆ ಹಿಮಾಲಯದಿಂದ ಕನ್ಯಾಕುಮಾರಿವರೆಗೂ ಸಹಿತ ಏನು ನಮಗೆ ಜ್ಯೋತಿರ್ಲಿಂಗಗಳು ಏನು ಸಿಗ್ತಾವ, ದೊಡ್ಡ ದೊಡ್ಡ ಟೆಂಪಲ್ಗಳೇನು ಸಿಗ್ತಾವಲ್ಲ, ಸೊ ಆ ಥರ 12 ಲಿಂಗಗಳನ್ನು ಕಾಶಿಯಿಂದ ತಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ನೋಡ್ರಿ ಪ್ಲೇಸ್. ಸೊ ಅಂತ ಇಲ್ಲಿ. ಬರ್ರಿ, ಇಲ್ಲಿ ಗೋವುಗಳಿದಾವೆ. ಸೊ ಫೈನಲ್ಲಿ ಒಂದ್ಸಲ ಎಲ್ಲ ವಿಡಿಯೋ ಕವರ್ ಮಾಡ್ಕೊಂಡು ಹೋಗೋಣಂತ.
ಸೊ ಅಲ್ಟಿಮೇಟ್. ಸೊ ಇವತ್ತಿನ ವಿಡಿಯೋ ಅನ್ನುವಂಥದ್ದು ಸೊ ಹೆಂಗಿತ್ತು ಪ್ರತಿಯೊಬ್ಬರು ಸಹಿತ ಹೇಳ್ರಿ. ಕಂಪ್ಲೀಟಾಗಿ ಮುಕ್ತಿ ಮಠದ ಬಗ್ಗೆ ಆಲ್ಮೋಸ್ಟ್ ಅಲ್ಲಿ ನನಗೆ ಗೊತ್ತಿರುವಷ್ಟು ವಿಚಾರಗಳನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ಆ್ಯಂಡ್ ವಿಡಿಯೋನೂ ಸಹಿತ ನಿಮಗೆ ಹಂಚಿಕೊಂಡಿದ್ದೀನಿ. ಸೊ ಈ ಒಂದು ವಿಡಿಯೋ ಒಳಗಡೆ ಏನಾದರೂ ಮಿಸ್ ಆಗಿ ಬಿಟ್ಟಿದ್ದೆ ಅಂತಂದರೆ, ಸೊ ನೀವು ಕಮೆಂಟ್ ಮಾಡೋದ್ರ ಮೂಲಕ ಸೊ ನಂಗೆ ಹೇಳಿ ಅಂತ ಹೇಳ್ತಾ, ಸೊ ಪ್ರತಿಯೊಬ್ಬರು ಸೊ ಈ ಒಂದು ವಿಡಿಯೋನ ಇಷ್ಟೊತ್ತು ಟೈಮ್ ಕೊಟ್ಟು ನೋಡಿದ್ದಕ್ಕೆ thank you, thank you so much.